ಮಕ್ಕಳೆಲ್ಲ ಚಿಂಟು ಟಿವಿ ನೋಡಿ ನಗ್ತಾ ಇದ್ದಾರೆ. ಒಂಥರ ಗೊಂಬೆ ನೋಡಿದ್ರೆ ಖುಷಿ ಅನ್ಸುತ್ತಲ್ವ? ಹೇಗೆ ಮಳೆ ಬಂದಿದೆ ನೋಡ್ರಿ ಇಲ್ಲಿ ಗಿಡ. ಈ ಥರ ಎಲೆನೂ ಚಿಕ್ಕ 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 ನೀರು ಬಿದ್ದಿದೆ. ನೋಡೋಕೆ ಎಷ್ಟು ಚೆನ್ನಾಗಿ ಕಾಣ್ತಿದೆ ಬಳ್ಳಿ. ತುಳಸಿ ಬೀಜ ಹಾಕಿದ್ದೀನಿ, ಸೊ ಸ್ವಲ್ಪ ಗಿಡಗಳಾಗಿವೆ. ಇಲ್ಲಿನೂ ಹಾಕಿದ್ದೀನಿ, ಆಗಿವೆ. ಸೊ ಹಾಗೆ ಮಳೆ ಸ್ಟಾರ್ಟ್ ಇದೆ. ಮೇಲೆ ಮೋಡ ನೋಡ್ರಿ ಎಷ್ಟು ಹನಿ ಹನಿ ಬರ್ತಾ ಇದೆ. ಒಣಗ್ತಾ ಇಲ್ಲ ಅರ್ಬಿ ಒಣಗಿಸ್ಬೇಕಂದ್ರೆ. ಈ ಥರ ಅರ್ಬಿನ ಒಣಹಾಕಿನಿ. ಆದರೂ ಮಳೆ ಬಂದರೆ ಎಲ್ಲ ಇರ್ಸಲಿಗೆ ಇಲ್ಲಿಂದ ನೀರು ಬಿದ್ದೆಲ್ಲ ಕೊಯ್ತವೆ. ಏನು ಮಾಡೋದು, ಒಣಗಿದಾಗ ಒಣಗಲಿ. ಮಳೆ ಬಂದು ಮೆಟ್ಲೆಲ್ಲ ಕೊಯ್ದು ಬಿಟ್ಟವೆ, ಕಾಲು ಫುಲ್ ಜಾರಿ ಬಿಡ್ತವೆ.